ತಾಯೇ ಭಿಕ್ಷೆ ಹಾಕಮ್ಮ.
ಅಮ್ಮ, ಭಿಕ್ಷೆ ಊಟ ಮಾಡದೆ 2 ದಿವಸವಾಯ್ತು.
ಭಿಕ್ಷೆ ಹಾಕಿ. ಅನಾಥ ಮಗುವಾದೆ ನಾನು, ಅಪ್ಪನು ಬೊಪ್ಪನು ಇಲ್ಲ. ಬಾ ಭಿಕ್ಷೆಗೆ ಭಿಕ್ಷೆಗೆ.
ಭಿಕ್ಷೆ ಭಿಕ್ಷೆ.
ಭಿಕ್ಷೆ ಭಿಕ್ಷೆ. ನೀನು ಭಿಕ್ಷುಕನ?
ಮತ್ತೆ ನೀನು ಯಾರು?
ನಾನು ಭಿಕ್ಷುಕ. ಭಿಕ್ಷುಕ ಭಿಕ್ಷುಕ.
ಕೇಳ್ತದೆ ಮಾರಾಯ.
ಕುಂಟ ಕುಂಟ ಕುಂಟ. ಕಣ್ಣುಗಳೆರಡು ಕಾಣದಮ್ಮ, ಕುಂಟ ನಿನ್ನ ಕಾಣಲು. ಅಮ್ಮ ತಾಯಿ ಭಿಕ್ಷೆ ಹಾಕಮ್ಮ. ಅಮ್ಮ ತಾಯಿ.
ಎಲ್ಲ ಭಿಕ್ಷುಕರ ತಂಡವೇ ಇಲ್ಲಿ ಬಂದು ಸೇರಿದೆ.
ತಾಯಿ.
ನಮ್ಮ ಸಂಘಕ್ಕೊಂದು ಹೊಸ ಭಿಕ್ಷುಕ ಬಂದಿದ್ದಾರೆ.
ಈ ಪದವಲ್ಲಿ ಒಳ್ಳೆ ಸಿಕ್ತಂತ ಗೊತ್ತಾಯ್ತು.
ಇದ್ಯಾರ ದಪ್ಪ ದಪ್ಪದೆಲ್ಲ ಉಂಟು ಅಂತದಿದು. ಏ, ನೀನ್ ಹೇಗೆ ಭಿಕ್ಷೆ ಬೇಡುದು ಹೇಗೆ?
ಹೇಗೆ ಭಿಕ್ಷೆ
ಹೇಗೆ ಹೇಗೆ ಭಿಕ್ಷೆ ಬೇಡುದು? ಹೇಗೆ ಭಿಕ್ಷೆ ಬೇಡುದ?
ಕೇಳ್ತದೆ ಪುಣ್ಯಾತ್ಮ.
ಹೇಗೆ?
ಯಾವುದು? ತಪ ತಪ.
ಎಲ್ಲಿಂಟು ಚಪಾತಿ? ನಂಗೊಂದು ಹಾಕಿ.
ಇವನೆಲ್ಲೋ ಅಲ್ಲಿಗೆ ಹೋಗಿ ಬಂದಿದ್ದಾನೆ. ಮಕ್ಕಳಿಗೆ ನೀವೆಲ್ಲ ಭಿಕ್ಷೆ ಬೇಡು ಈ ಜಲ. ಏ, ಇಲ್ವಾ? ಯಾರು ನೀನು? ಬಾ. ಯಾರ? ಕಟಾಪ. ಓ, ಇವ ಕಪ್ಪು ಜನಾಂಗದವರಲ್ಲಿ ಹುಟ್ಟಿದವ. ತಪ ತಪ. ಓ, ತಪ ತ ಅದಾಪ ಅದ ತಪ ತ ತಪ ತಪ ಅಪ್ಪ ತಪ ಅಪ್ಪ ತಪ ಅಮ್ಮ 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 ತಪ್ಪ ಅಪ್ಪ ತಪ. ಎತ್ತಪ್ಪ ಪತ್ತಾಪ ಅಮ್ಮೆತ್ತಿ ಪೆಟ್ಟೋಪ ತಪ ತಪ.
ಪೆಟ್ಟು ಬಿತ್ತು ಪೆಟ್ಟು ಬಿತ್ತು ಪೆಟ್ಟು ಬಿತ್ತು ಪೆಟ್ಟು ಬಿತ್ತು.
ನೀವು ಅಲ್ಲೆಲ್ಲ ಇಡೀ ತಗೊಂಡೋಗಿ ಕಸ ಹಾಕ್ತಾರಲ್ಲ, ಅಲ್ಲಿಂದ ಬಂದದ್ದಿರ್ಬೇಕು. ಏಯ್ ಇಲ್ಲಿ ಬಾ, ಏಯ್ ಬಾ. ನಿನಗೇನಪ್ಪ, ನೀನ್ ಯಾಕೆ ಭಿಕ್ಷೆ ಮಾಡುದು?
ಕಣ್ಣು ಕಾಣುದಿಲ್ಲ.
ಕಣ್ಣು ಕಾಣ್ಬೇಕಾದ್ರೆ ಕನ್ನಡಿ ಮುಂದೆ ಹೀಗೆ ಇಟ್ಕೊಳ್ಬೇಕು, ಕಣ್ಣು ಕಾಣ್ತದೆ.
ಇವೇ ಎಷ್ಟು ಗೊತ್ತಿಲ್ವಾ? ಕಣ್ಣಿಲ್ಲದಿದ್ರೆ ಕನ್ನಡಿ ಹೇಗೆ ಕಾಣುದು?
ಹಾ, ಕಣ್ಣು ಒಳ್ಳೆ ಕಣ್ಣುಂಟು, ದೃಷ್ಟಿ ಇಲ್ಲ.
ದೃಷ್ಟಿ ಇಲ್ಲ.
ಹೌದಾ? ಹಾ ಹಾ ಹಾ. ಛ ಪಾಪ,
ಎಂತಾದ್ರೂ ಉಂಟಾ?
ಛ ನಿಲ್ಲು.
ಪಾಪ.
ಎಷ್ಟು ಚಂದದ ಹುಡುಗಿಯೊಬ್ಬಳು. ಛ, ಅಂತ ಹುಡುಗಿ ಇಲ್ಲಿ ದಾರಿಲಿ ಹೋಗ್ತಾ ಇದ್ದಾಳಲ್ಲ, ಏನ್ ದೇವ್ರೆ, ಅಂತ ಸೌಂದರ್ಯವನ್ನ ಹೆಣ್ಣಿಗೆ ಕೊಟ್ಟಲ್ಲ ದೇವ್ರೆ. ಎಲ್ಲಿದ್ದಾಳೆ ಎಲ್ಲಿದ್ದಾಳೆ?
ಅಷ್ಟು ಚಂದ ಇದ್ದಾಳ?
ಹೌದು.
ಎಲ್ಲಿದ್ದಾಳೆ?
ಓಲಿ ಚಂದದ ಹುಡುಗಿ ಅಂತ ಹೇಳುವಾಗ ನಿಮಗೆ ಕಣ್ಣು ಕಾಣ್ತದೆ, ಅದಕ್ಕಿಂತ ಮೊದಲು ಕಾಣ್ತಿರ್ಲಿಲ್ಲ.
ಅದವಾರ್ದು.
ಯಾವ್ದ ಈಗ ಹಿಡಿ ಹಿಡಿ ಹಿಡಿ, ಚಂದದ ಹುಡುಗಿ ಕಾಣ್ತಾಳಲ್ಲ.
ಅಮ್ಮ ತಾಯಿ.
ಆಯ್ತು, ನಿಲ್ಲು ನಿಲ್ಲಲ್ಲಿ. ನಿನ್ನ ಅಮ್ಮ ತಾಯಿ, ನಿನ್ನ ಅಮ್ಮ ಭೂತಾಯಿ, ನಿಲ್ಲಲ್ಲಿ ಆಚೆ. ಇಲ್ಲಿ ಬಾಪ. ಹಾ, ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಮಾಲಿಂಗ.
ನಿನ್ನ ಹೆಸರೇನು? ಹೆಸರೇನು? ಹಾ, ಹೆಸರೇನು?
ಭಿಕ್ಷೆ ಭಿಕ್ಷೆ ಭಿಕ್ಷೆ
ಏನಾಗಿದೆ?
ಭಿಕ್ಷೆ.
ನಿನಗೆ ಕೇಳುದಿಲ್ವಾ? ಕೇಳುದಿಲ್ಲ. ಅಯ್ಯೋ ದೇವರೇ, ಎಂತ ಅಪ್ಪಮ್ಮನಿಗೆ ನೀನು ಹುಟ್ಟಿದೆ. ನಿನ್ನ ನಿಜವಾಗಿ ನಿನ್ನನ್ನು ಪಡೆದಂತ ನಿನ್ನ ಅಪ್ಪ ಅಮ್ಮರು ಧನ್ಯರಂತ ಭಾವಿಸ್ತೇನೆ.
ಈ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರ ಇದೆಲ್ಲ ಆಗುವಾಗ
ನಿನಗೆ ಕಿವಿ ಕೇಳೋದಿಲ್ಲ, ಅದು ಗೊತ್ತಾಗ್ತದಲ್ಲ. ದೇಶದ ನಿನಗೆ ಸರಿಯಾಗಿ ಕೂತ್ಕೊಳ್ಳಿಕ್ಕೆ ಮನೆ ಇಲ್ಲ, ದೇಶಕ್ಕೆ ಹೋಗಿದ್ದಾನೆ.
ನಾವು ಗಡಿ ಪ್ರದೇಶದಲ್ಲಿ ನಾವು ಕಾವಲನ್ನು ಇರಿಸಬೇಕು, ಇಲ್ಲದಿದ್ದರೆ ನಮ್ಮಂತಹ ಭಿಕ್ಷುಕರಿಗೆ ಎಲ್ಲಿಯೂ ಹಣ ಊಟ ಮಾಡದೆ 2 ದಿವಸ ಆಯಿತು. ಹಾಗಂತ ನಾವು ಊಟ ಮಾಡುವುದಂತ ಬಂದದ್ದಲ್ಲ, ಅಲ್ಲಿ ಹೋಗುವಾಗ ಯಾರಾದ್ರೂ ಕೊಡ್ತಾರಾ ಅಂತ ಕೇಳಲಿಕ್ಕೆ ಬಂದದ್ದು.
ನಿನ್ನ ಅಪ್ಪ ತಾಳ ಬದಲಲ್ಲಿ ಅರ್ಥ ಮಾತಾಡ್ತಿದ್ದ.
ನಾವು ಕ್ರಿಸ್ತ ಶಕ 1930
ಕೃಷ್ಣದ ಕೇಳು.
ಆಗ ನಾವು ಊರೂರು ತಿರುಗಾಟ ಮಾಡುವಾಗ ನಾವು
ಆಗ ನಿನಗೆ ಕಿವಿ ಕೇಳುವುದೇ ಇಲ್ಲ ಮಾತಾಡುವಾಗ, ಏನು ಕೇಳುವುದಿಲ್ಲ. ಮೂರು ಕಾಸಿನವನೇ, ಹಣೆಬರಗೆಟ್ಟವನೇ, ನಿನ್ನ ಅಪ್ಪ ಸತ್ತವ ಕಳ್ಳನ ಮಗ. ಯಾವನವ ಮಾನಗೆಟ್ಟವನೇ, ಮರ್ಯಾದೆ ಬಿಟ್ಟವನೇ, ಷಂಡನೆ ಬಂಡನೆ, ಹೇಡಿಯೇ ಹೆಂಬೇಡಿಯೇ ತೆಗೆದಾಕಿದವನೇ, ಹಣೆಬರಗೆಟ್ಟವನೇ.
ಯಾರನ್ನು ಬೈಯುದ? ಯಾರನ್ನು ಬೈಯುದ? ಯಾರು ನಿನ್ನ ಅಪ್ಪನನ್ನು ಬೈಯುದ? ನನ್ನಪ್ಪನ ವಿಚಾರ ನಿನಗೆ ಯಾಕೆ?
ನಿನಗೆ ಬೇರೆ ಎಲ್ಲ ಕೇಳುದಿಲ್ಲ, ಬೈಯುವಾಗ ಕೇಳ್ತಲ್ಲ, ಗೊತ್ತಾಗ್ತದಲ್ಲ. ಪಾಪಿ ಮಗನೇ,
ಅದು ಹಾಗಲ್ಲ, ಅದು ಹಾಗಲ್ಲ, ಅದು ನನಗೆ
ನಿನ್ನನ್ನು ಬೇರೆ ಎಲ್ಲಿ ಹಿಡಿದ್ರು ಸಿಗುದಿಲ್ಲ. ಇದು ಇದೇ ಇದೆ. ಇಲ್ಲ ಇಲ್ಲ
ಭಿಕ್ಷುಕರ ಸಂಘದ ಮರ್ಯಾದೆ
ನಿನಗೆ
ಚಂದದ
ಮಾತಾಡಿದ್ರೆ ಜಾಗ್ರತೆ. ಏನು
ಭಿಕ್ಷೆ?
ಭಿಕ್ಷೆ ಏನಾಗಿದೆ?
ಕೈ ಇಲ್ಲಣ್ಣ, ಕೈ ಇಲ್ಲಣ್ಣ.
ಕೈ ಇಲ್ವಾ? ಮತ್ತೆ ಇದೇನು?
ಒಂದು ಕೈ.
ಒಂದೇ ಕೈ ಇರುದಾ? ಪಾಪ, ದೇವರು ಎಂತ ಒಂದು ಸ್ಥಿತಿಯನ್ನು ಕೊಟ್ಟಿದ್ದ ನಿನ್ಗೆ.
ಅಣ್ಣ, ಒಂದು ತಿನ್ನದ 2 ದಿವಸ ಆಯ್ತು ಅಣ್ಣ.
ನನ್ನವರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಉಂಟು.
ಇಲ್ಲ ಇದೇನಿದೆ?
ಯಾರಾದ್ರೂ ಸ್ವಲ್ಪ ಭಿಕ್ಷೆ ಕೊಡಿ.
ಕಣ್ಣಿಲ್ಲ.
ಕಣ್ಣಿಲ್ವಾ? ಇದು ಯಾವುದೋ ಮೇಳದವ್ರದ್ದು ಚಿಟ್ಟೆ ಬಟ್ಟೆ ಇಟ್ಕೊಂಡು ಬಂದಾಗ ಉಂಟು.
ತಿಕ್ಕ ಬಿಟ್ಟ.
ಮಗನೇ, ಇದೆಲ್ಲ ಬಾರಿ ಚಂದ ಉಂಟು ನಿಂದೆಲ್ಲ. ಬದಿ ಬದಿ ಎಲ್ಲ, ಬದಿ ಬದಿ ಎಲ್ಲ ಕತ್ತರಿಸಿ ಒಳ್ಳೆ ಅಣಬೆ ತರ ಮಾಡಿದಿ. ಇನ್ನೊಂದಿತ್ತಲ್ಲ, ಇನ್ನೊಂದಿತ್ತಲ್ಲ, ಅದೆಲ್ಲಿ ಉಂಟು? ಎಳಿತೀಯಾ? ಬಾ ಬಾ ಬಾ.
ಬಾ, ಬಾ, ಬಾ.
ಸಮೇ ಏ ಸಮೇ ಕಾಸ್ಕೊಡು ಸಮೇ ಕಾಸ್ಕೊಡು ಸಮೇ ಸಮೇ.
ಮಾತನಾಡಿದ್ರೆ ಜಾಗೃತಿ.
ಭಿಕ್ಷೆ ಉಂಟಾ? ಭಿಕ್ಷೆ ಉಂಟಾ?
ಏ,
ಭಿಕ್ಷೆ ಬೇಕಾ?
ಏನಾಗಿದೆ ನಿನಗೆ? ಏನಾಗಿದೆ?
ಬದುಕು ಕಷ್ಟವಾಯಿತೆ ಕುಂಟ, ಬದುಕು ಕಷ್ಟ.
ಈಗ ಬದುಕು ಕೊಡ್ತೇನೆ ನಿನಗೆ, ಬದುಕು ಕೊಡ್ತೇನೆ. ಬಾ ಬಾ. ಎಲ್ಲ ಗೊತ್ತಾಯ್ತು. ನೀವೆಲ್ಲರೂ ಯಾವುದೋ ಒಂದು ಭಿಕ್ಷುಕರ ವೇಷ ಹಾಕೊಂಡು ಬೇಡ್ತಾ ಬರುವವರಂತ ಈಗ ಗೊತ್ತಾಯ್ತು.
ಯಾರೇ ಇದು?
ಅದೇ.
ನಡಿಲಿಕ್ಕಾಗುದಿಲ್ಲ, ಕಾಲು ಕೆಳಗೆ ಊರುದಕ್ಕಾಗುದಿಲ್ಲ.
ಕಾಲು ಊರು ಬೇಡ, ಮುಕ್ಕಾಲು ತೆಗಿ.
ಯಾರಿಗೆ ಹೊಡೆಯುವುದು? ಯಾರಿಗೆ ಹೊಡೆಯುವುದು? ಯಾರಿಗೆ? ನಮಗೂ ಬರ್ತದೆ.
ಮಗನೇ, ಇಷ್ಟು ತನಕ ಚಪ್ಪೆ ಚಾಯ್ ಚಪ್ಪೆ ಚಾಯ್ ಚಪ್ಪೆ ಚಾಯ್ ಅಂತಿದ್ದೆ, ಈಗ ಹೊಡಿಲಿಕ್ಕೆ ಬರ್ತದ ಮಗನೇ?
ಒಂದೀಗ
ಎಲ್ಲ
ಇದು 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 ವಿಕಾರದ ಅಧಿಷ್ಠಾತ್ರ ದೇವತೆ. ಯಾರು ನೀನು?
ಓ.
ಯಾರು ನೀನು?
ಆ,
ಯಾರು ನೀನು?
ನಾನು ನಾನು ಭಿಕ್ಷುಕ.
ನೀನು? ಓ.
ಭಿಕ್ಷುಕ.
ನಿನ್ನ ಹೆಸರೇನು?
ಪಾಪಣ್ಣ.
ಓ ಬಾಬಣ್ಣ.
ಪಾಪಣ್ಣ.
ಸರಿ ಹೇಳು ಪುಣ್ಯ.
ಪಾ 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 ಪಾ. ಮತ್ತೆ ಯಾಕೆ ಧರ್ಮಕ್ಕೆ ಸಿಕ್ಕಿದೆ ಅಂತ ತಿಂದದ್ದು?
ಅಲ್ಲಿ ಪಾಯಸ ತಿಂದದ್ದು ಪೂರ ಹೊರಗೆ ಬರ್ತದಂತ ಈಗ.
ಧರ್ಮಕ್ಕೆ ಸಿಕ್ಕಿರ್ಬೋದು ಬಹುಶಃ.
ಭಿಕ್ಷೆ.
ಸಾರೆ ಹೋಗ. ಪಾಪಣ್ಣ.
ಪಾಪಣ್ಣ.
ಯಾವ ಊರು?
ಊರಿಲ್ಲ.
ಇಲ್ವಾ?
ಹೋದದ್ದೇ ಊರು.
ಹಾ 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 ಪಾಪಣ್ಣ ಹೋದದ್ದೇ ಊರು. ನಿನಗೆ ಅಪ್ಪ ಇದ್ದಾನಾ?
ಅಪ್ಪ ಇದ್ರೆ ನಾನು ಭಿಕ್ಷೆ ಬೇಡ್ತೇನಾ?
ಹಾ ಹಾ ಅಮ್ಮ?
ಅಮ್ಮ ಉಮ್ಮ.
ಅಪ್ಪ?
ಉಪ್ಪ.
ಅಪ್ಪ ಉಪ್ಪ, ಅಮ್ಮ ಉಮ್ಮ.
ಅಮ್ಮ ಉಮ್ಮ.
ಈಗ ಗೋರೆ ಉಮ್ಮ ಅಪ್ಪ ಗೊತ್ತಾಯ್ತು ಯಾರು ಅಂತೇಳಿ.
ಎಂತದ್ದು? ಆ ಜಾತಿಯವಲ್ಲ ನಾನು.
ಅಲ್ವಾ?
ಮಾಪಣ್ಣ ಮಾಪಣ್ಣ.
ಹಾ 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 ನಿನಗೆ ಬೇರೆ ಅಕ್ಕ ಇದ್ದಾರಾ?
ಅಕ್ಕ ಇಲ್ಲ.
ಹಾ?
ಅಕ್ಕ ಇಲ್ಲ.
ತಂಗಿ ಇದ್ದಾಳ?
ಯಾಕೆ ಬೇಕಾ?
ನಿನ್ನ ತಂಗಿಯನ್ನು ಮದುವೆ ಆಗಿದ್ರೆ ಎಲ್ಲರೂ ಹೊಳೆಗಾರರು ಒಳ್ಳೇದು ಅಲ್ಲ. ನಿನಗೆ ಅಕ್ಕ ತಂಗಿ ಬೇರೆ ಯಾರಿಲ್ಲ?
ಯಾರು ಇಲ್ಲ.
ಮದುವೆ ಆಗಿದಾ?
ಆಗ್ಲಿಲ್ಲ.
ಆಗ್ತೀಯಾ?
ಹುಡುಗಿ ಉಂಟಾ?
ಉಂಟು.
ನಿಮ್ಮ ತಂಗಿಯ?
ಬಿಡ್ತೀನಿ. ನಿನ್ನ ತಂಗಿಯನ್ನು
<laughs>
ಇಲ್ಲಿಯ ಮಹಾರಾಜರ ಮಗಳನ್ನು ನಿನಗೆ ಕೊಟ್ಟು ನಾನು ಮದುವೆ ಮಾಡಿಸ್ತೇನೆ. ಮದುವೆ ಆಗ್ತೀಯಾ?
ಈ ಊರಿನ?
ಹೌದು.
ಏನು ನಿಮ್ಮ ಊರಿನಲ್ಲಿ ಹುಡುಗಿಯರೇ ಹೆಚ್ಚಾ?
ಹುಡುಗಿಯರು ಹೆಚ್ಚಿಲ್ಲ.
ಹೆಚ್ಚಾದ ಹುಡುಗಿಯನ್ನು ಕೊಡೋದಾ?
ಅಲ್ಲ, ಒಂದು ಯಾವುದಕ್ಕೂ ಆಗುದಿಲ್ಲ, ಅದಕ್ಕೆ ನಿನಗೆ ಕೊಟ್ಟು ಮದುವೆ ಮಾಡುವ ಅಂತ ಹೇಳಿ.
ಸ್ವಾಮಿ, ಭಿಕ್ಷುಕರನ್ನು ನೋಡಿ, ಅವರ ಹೊಟ್ಟೆಯನ್ನು ನೋಡಿ, ಏನಾದ್ರೂ ಇದ್ರೆ ದಾನ ಮಾಡಿ, ಅವರಿಂದ ಮನರಂಜನೆ ಪಡಿಬೇಡಿ ನೀವು.
ಓ, ಹಾ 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 ಹಾ.
ಮದುವೆ ಆಗ್ತೀಯ ಮಹಾರಾಜನ ಮಗಳು, ನಿಮಗೆ ತಲೆ ಸರಿ ಇಲ್ವಾ?
<laughs> ನೋಡು, ಅಲ್ಲಿಯ ಸರ್ವ ಅಧಿಕಾರವನ್ನು ನಾನೇ ನೋಡುದು, ನಾನು ಹೇಳಿದಾಗ ಆಗ್ತದೆ.
ಓ,
ಮಹಾರಾಜರ ಮಗಳನ್ನು ನಿನಗೆ ಕೊಟ್ಟು ನಾನು ಮದುವೆ ಮಾಡ್ತೇನೆ.
ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ, ನನಗೆ ಮದ್ವೆ ಬೇಡ ಬೇಡ.
ನಾಳೆಯಿಂದ ಭಿಕ್ಷೆ ಬಿಡುದು ಬೇಡ ನೀನು. ಮದುವೆ ಆಗ್ಬೇಕು. ಆಗ್ತೇನೋ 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 ಮದುವೆ ಆಗ್ತೇನೋ.
ಅಯ್ಯೋ ಅಯ್ಯೋ ಅಯ್ಯೋ, ಕೊಲ್ಬೇಡಿ, ಹೊಡಿಬೇಡಿ, ಹೊಡಿಬೇಡಿ. ಅಯ್ಯೋ ಅಯ್ಯೋ ಅಯ್ಯೋ
ಬಾ ಹೇಳಿ ಹೇಳಿ ಹೇಳಿ, ಹಿಡ್ಕೋ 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 ಹಿಡ್ಕೋ.
ಅಯ್ಯೋ
ಹಾ, ಎಲ್ಲ ಹಾ ಹಾ, ಹೋಗಿ ಹೋಗಿ ಹೇಳಿ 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 ಹೇಳಿ, ಹೋಗಿ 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 ಹೋಗಿ.
ಅಯ್ಯೋ.